ಆಚಿ chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈ ಬಾರಿಯ flower show ಅಂದ್ರೆ ನಮ್ಮ ಪ್ರತಿನಿಧಿ ಭವ್ಯ ಸುನೇಲ್ ವಾಕ್ಥ್ರೂವನ್ನು ನಡೆಸಿದ್ದಾರೆ, ಬನ್ನಿ ನೋಡೋಣ.
Cubbon Park flower show weekend ಆದ ಕಾರಣ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಾನೀಗ ಕಬ್ಬನ್ ಪಾರ್ಕಲ್ಲಿ ಇದ್ದೀನಿ. ನೀವೀಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಕಬ್ಬನ್ ಪಾರ್ಕ್ನ flower show ಅನ್ನ ಈಗಾಗಲೇ ಬಹಳಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಈ ಬಾರಿಯ ಥೀಮ್ ಒಂದು ಮಕ್ಕಳಿಗೋಸ್ಕರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಕ್ಕಳು ಟಿವಿಯಲ್ಲಾಗಿರ್ಬೋದು, ಮೊಬೈಲಲ್ಲಿ ನೋಡುವಂತಹ ದೃಶ್ಯಗಳು ಪ್ರಮುಖವಾಗಿ ಈ ಬಾರಿ ಹೂಗಳ ಮೂಲಕ ಅನಾವರಣ ಮಾಡಿದ್ದಾರೆ. ಪ್ರತಿಯೊಂದು ಅಂದ್ರೆ ದೃಶ್ಯಗಳನ್ನ ಮಕ್ಕಳು ನೋಡಿ ಎಂಜಾಯ್ ಮಾಡಬೇಕು. ಅದರ ಜೊತೆಗೆ ಹಿರಿಯರು ಕೂಡ, ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಬೇರೆ ಬೇರೆ ಸ್ಕೂಲ್ನ ಒಂದು ಮಕ್ಕಳನ್ನ ಕರ್ಕೊಂಡು ಬಂದು, ಯಾಕಂದ್ರೆ ಕಬ್ಬನ್ ಪಾರ್ಕ್ನಲ್ಲಿ ಆಯೋಜನೆ ಮಾಡಿರುವಂತಹ ಪ್ರತಿಯೊಂದು ಫ್ಲವರ್ ಅಂದ್ರೆ ಆನೆ ಆಗಿರ್ಬೋದು, ಡಾಲ್ಫಿನ್ ಆಗಿರ್ಬೋದು, ಜಿಂಕೆ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಫ್ರೂಟ್ಸಲ್ಲಿ ಬನಾನ ಆಗಿರ್ಬೋದು, ಪೈನಾಪಲ್, ಪ್ರತಿಯೊಂದನ್ನು ಕೂಡ ಹೂಗಳ ಮೂಲಕ. ಸದ್ಯ ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು ಡಾಲ್ಫಿನ್. ನಿಜಕ್ಕೂ ಕೂಡ ಡಾಲ್ಫಿನ್ ಮೀನನ್ನು ನಾವು ಟಿವಿಯಲ್ಲಿ, ಮೊಬೈಲಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಎಕ್ಸಿಬಿಷನಲ್ಲಿ ನೋಡಿರ್ತೀವಿ. ಆದರೆ ಕಬ್ಬನ್ ಪಾರ್ಕಲ್ಲಿ ಈ ಬಾರಿ ಹೂಗಳ ಮೂಲಕ, ಅದರಲ್ಲಿ ಕೂಡ ನೀವು ನೋಡ್ತಾ ಇದ್ದೀರಾ, ಆ ವೈಟ್ ಆದಂತಹ ಸೇವಂತಿಗೆ ಹೂವನ್ನ, ನೇರಳೆ ಬಣ್ಣದ ಸೇವಂತಿಗೆ ಹೂವನ್ನ ಹಾಕುವ ಮೂಲಕ ಆ ಡಾಲ್ಫಿನ್ ಅನ್ನ ಕೂಡ ಅನಾವರಣ ಮಾಡಿದ್ದಾರೆ. ಸದ್ಯ ಕಬ್ಬನ್ ಪಾರ್ಕಲ್ಲಿ ವೀಕೆಂಡ್ ಆದ ಕಾರಣ 1000ಕ್ಕೂ ಹೆಚ್ಚು ಜನ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಕನ್ನಡದ ಕಂಪನ್ನ ಕೂಡ ಬೀರುವಂತಹ ದೃಶ್ಯಗಳು ಕೂಡ ಹೂವಿನ ಮೂಲಕ ಅಲಂಕಾರ ಮಾಡಿರುವಂಥದ್ದು. ಸದ್ಯ ಹೇಳಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಪುಟ್ಟ ಪುಟ್ಟ ಮಕ್ಕಳನ್ನ, ಹಿರಿಯರನ್ನ, ಪ್ರತಿಯೊಬ್ಬರು ಕೂಡ ಕಬ್ಬನ್ ಪಾರ್ಕಿಗೆ ಬಂದು ಫ್ಲವರ್ ಶೋವನ್ನ ಕಣ್ತುಂಬಿಕೊಳ್ಳಬಹುದು ಅನ್ನೋದಕ್ಕೆ ಈ flower show ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದವರು ಹೇಳೋದಿಷ್ಟೇ, ಮಕ್ಕಳಿಗೆ ಬೇಕಾಗಿರುವಂತಹ ಥೀಮನ್ನ ಈ ಬಾರಿ ಮಾಡಿದ್ದಾರೆ ಅಂತ. ಈಗಾಗಲೇ ಮಕ್ಕಳಿಗೆ ಉಚಿತವಾಗಿ ಎಂಟ್ರಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೇನೆ ವಯಸ್ಕರಾಗಿರ್ಬೋದು, ಮಧ್ಯವಯಸ್ಕರಿಗೆ ಒಂದು ಟಿಕೆಟ್ ಅನ್ನ ಮಾಡಿದ್ದಾರೆ. ಈ ಬಾರಿ ಪ್ರತಿ ವರ್ಷ ಕೂಡ ಮಕ್ಕಳಿಗೆ ಫ್ರೀಯಾಗಿ ಒಂದು ಬರೋದಕ್ಕೆ ಕೂಡ ಅವಕಾಶ ಮಾಡಿಕೊಡ್ತಾರೆ. ಕಬ್ಬನ್ ಪಾರ್ಕ್ flower show ಈ ಬಾರಿಯ ಥೀಮ್ ಎಲ್ಲರೂ ಕೂಡ ಹೇಳೋದೊಂದೇ, ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಭವ್ಯ ಸುನಿಲ್, Zee Kannada News.